ಸರ್ ಸರ್ ಹಿಂದೆ ಮೀಟು ಪ್ರಕರಣ ಆದ ತಕ್ಷಣ ಒಬ್ಬ ಇವ್ರನ್ನ ಯಾರನ್ನ ಫಿಲ್ಮ್ ಸ್ಟಾರ್ನ, ಮಹಿಳೆಯ ಸ್ಟಾರ್ನ ಬ್ಯಾನ್ ಮಾಡಿದ್ರಿ. ಇದು ಕೊಲೆ ಪ್ರಕರಣ ಆದ್ರೂ ಇನ್ನೂ ಆಕ್ಷನ್ ತೆಗೆದುಕೊಳ್ಳಿಕ್ಕೆ ಹಿಂದೆ ಮುಂದೆ ನೋಡ್ತಿರೋದು ಯಾಕೆ ಸರ್ ಅದು?
ಹರಿಪ್ರಿಯನ
ಯಾರು ಬ್ಯಾನ್ ಮಾಡಿರೋ ವ್ಯವಸ್ಥೆ ಇಲ್ಲ ಸರ್.
ಹರಿಪ್ರಿಯನ ಅಲ್ಲ ಇವರು
ಈಗ ಈಗಾಗಲೇ ನಿನ್ನೆ ಕೂಲಂಕುಷವಾಗಿ ಇದ್ರ ಬಗ್ಗೆ ನಾನು ಎಲ್ಲ ಮಾ ಮಾಧ್ಯಮದ ಮೂಲಕ ನಿಮ್ಮ ಪ್ರಿಂಟ್ ವಾಹಿನಿ ಮೂಲಕ ಮಾತಾಡಿದ್ದೀನಿ.
ಶ್ರುತಿ ಹರಿಹರನ್.
ಆ ಹಿಂದೆ ಆಗಿದ್ದ ಪ್ರಕರಣನೇ ಬೇರೆ, ಈ ಪ್ರಕರಣನೇ ಬೇರೆ. ಯಾಕಂದರೆ ನಿನ್ನೆ ಭಾಳಷ್ಟು ಜನ ಕಂಪೇರ್ ಮಾಡಿದ್ರು. ಬಾಲಿವುಡ್ಡಲ್ಲಿ ಸಂಜಯ್ ದತ್ ಆಗಿತ್ತು, ಸಲ್ಮಾನ್ ಖಾನ್ ಆಗಿತ್ತು, ಅದೇ ಬೇರೆ ಇದೇ ಬೇರೆ. ಇದು ಕೊಲೆ ಪ್ರಕರಣ ಆಗಿದ್ದರಿಂದ ಇದು ಕಂಪ್ಲೀಟ್ ಪೊಲೀಸರ ಜವಾಬ್ದಾರಿ ಇದೆ. ಅದು ಕಾನೂನು ರೀತಿಯಲ್ಲಿ, ಕಾನೂನು ಅಡಿಯಲ್ಲಿ ಭಾಳ ಪ್ರಾಮಾಣಿಕವಾಗಿ ಟ್ರಾನ್ಸ್ಪರೆಂಟಾಗಿ ಅವರು ಇವತ್ತು ಎನ್ಕ್ವೈರಿ ಮಾಡ್ತಿದ್ದಾರೆ. ಆ ಎನ್ಕ್ವೈರಿ ಆಗೋ ತನಕ ನಾವು ಯಾವುದೇ ಥರದ ಆ್ಯಕ್ಷನ್ಗಳು ತೊಗೊಳಕ್ಕಾಗಲ್ಲ. ಅನ್ಲೆಸ್ ಅಂಟಿಲ್ ನಮ್ಗೆ ಎಫ್ ಐ ಆರಲ್ಲಿ ಯಾರ್ಯಾರು ಏನು ಪೊಸಿಷನ್ ಇದೆ, ಯಾರ್ಯಾರು ಅಕ್ಯೂಸ್ ಇದ್ದಾರೆ ಅದು ಗೊತ್ತಾಗೋ ತನಕ ತೊಗೊಳಕ್ಕಾಗಲ್ಲ. ಯಾಕಂದರೆ ಸಾಕಷ್ಟು ನಿರ್ಮಾಪಕರು ಅವರು ನಂಬಿಕೆ ನಂಬಿಕೆ ಇಟ್ಕೊಂಡು ಸಿನಿಮಾಗಳನ್ನು ಮಾಡಿ ಅರ್ಧಕ್ಕೆ ನಿಂತಿದ್ದಾವೆ, ಕೋಟ್ಯಾಂತರ ಬಂಡವಾಳ ಹಾಕಿದ್ದಾರೆ. ಬಂಡವಾಳ ಹಾಕಿದಾಗ ನಿರ್ಮಾಪಕರ ಚಿಂತನೆ ಕೂಡ ಮಾಡಬೇಕಾಗತ್ತೆ. ಅದರಿಂದ ಆ ದೃಷ್ಟಿಯಿಂದ ಅದ್ರ ಬಗ್ಗೆ ನಿನ್ನೆ ಬಗ್ಗೆ ಅದ್ರ ಬಗ್ಗೆ ಭಾಳ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ. ಇವತ್ತು ಬಂದಿರೋ ವಿಚಾರ ಒಂದೇ, ನಮ್ಮ ನಿರ್ಮಾಪಕರ ಸಂಘದ ಕಟ್ಟಡ ಮೊದಲನೇ ಬಾರಿಗೆ, ಪ್ರಪ್ರಥಮ ಬಾರಿಗೆ ನಮ್ಮ ಸೌತ್ ಇಂಡಿಯಾದಲ್ಲಿ ಯಾರೂ ಕಟ್ಟದಿರೋಂಥ ದೊಡ್ಡ ಕೆಲಸ ಕೆಲಸ ಮಾಡಿದ್ದಾರೆ. ಆ ಭವನದ ಕಟ್ ಭವ್ಯವಾದ ಭವನದ ಕಟ್ಟಡದ ಉದ್ಘಾಟನೆಗೆ ನಾವು ಬಂದು ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಮಾನ್ಯ ಉಪಮುಖ್ಯ ಉಪಮುಖ್ಯಮಂತ್ರಿ ಕೇಳಿದಾಗ ಭಾಳ ಸಂತೋಷದಿಂದ ಭಾಳ ಖುಷಿಯಾಗಿ ಇಂಥ ಒಂದು ಕಟ್ಟಡ ಕೊಡೋದು ಕಟ್ಟಡ ಕಟ್ಟೋದು ಭಾಳ ಸಂತೋಷ ಆಗುತ್ತಪ್ಪ, ನಾನು ಖಂಡಿತವಾಗ್ಲೂ ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಅದಕ್ಕೆ ಚಿತ್ರೋದ್ಯಮ ಪರವಾಗಿ, ನಿರ್ಮಾಪಕ ಸಂಘ ಪರವಾಗಿ ಅಭಿನಂದನೆ ಹೇಳ್ತಾ ಅಷ್ಟೇ ವಿಚಾರ ಬಿಟ್ಟರೆ.